ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ ಬಂದ್ ಕರೋ.
ಸರ್ಕಾರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಸರ್ ಉದ್ದೇಶ?
ಇದು ಮತದಾರ ಪಟ್ಟಿಯಲ್ಲಿ ಬಹಳಷ್ಟು ತಾರತಮ್ಯಗಳನ್ನು ನಡೆದಿದ್ದಾವೆ, ಲೋಪದೋಷಗಳು ಕೂಡ ಆಗಿದ್ದಾವೆ. ಎಷ್ಟೊಂದು ಈ ಹೇಳ್ಬೇಕಂದ್ರೆ ಮಹಾರಾಷ್ಟ್ರ ಚುನಾವಣೆದಲ್ಲಿ ಕೂಡ ನಾವು ನೋಡಿದ್ದೀವಿ, ಭಾಳಷ್ಟು ಇದರಲ್ಲಿ ಮತದಾರ ಪಟ್ಟಿಯಲ್ಲಿ ಅಳಿಸಿದ್ದಾರೆ ಮತ್ತು ಬೇಕಿಲ್ಲದ ಜನರನ್ನು ಸೇರಿಸಿದ್ದಾರೆ. ಈ ರೀತಿಯಲ್ಲಿ ಒಂದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯವರು ಈ ಕುತಂತ್ರವನ್ನು ನಡೆಸಿ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನಿದೆ, ಚುನಾವಣೆ ಆಯೋಗ, ನಮಗೆ ಮೆಷಿನ್ ರೀಡಬಲ್ ಫಾರ್ಮ್ಯಾಟ್ನಲ್ಲಿ ನಮಗೆ ಮತದಾರ ಪಟ್ಟಿಯನ್ನು ಸಲ್ಲಿಸಬೇಕು. ಅದು ನಾವು ಸಾರ್ವಜನಿಕರು ಸಭೆಯಲ್ಲಿ ತರಬೇಕು. ಅದನ್ನು ನಾವೆಲ್ಲ ಪರಿಶೀಲನೆ ಮಾಡಬೇಕು. ಅದರಲ್ಲಿ ನಡೆದಿರೋಂಥ ಹಗರಣಗಳು ಆಗಿರ್ಬೋದು ಮತ್ತು ತಾರತಮ್ಯ ಆಗಿರ್ಬೋದು ಮತ್ತು ಲೋಪ ದೋಷ ಏನಾಗಿದ್ದಾವೆ, ಅದೆಲ್ಲ ಇವಾಗ ಬಯಲು ಪಡಿಸ್ಬೇಕಂತೇಳಿ ನಮ್ಮ ಎಲ್ಲರೂ ಇದು ಒಂದು ಮನವರಿಕೆ ಇದೆ. ಹಾಗಾಗಿ ಈ ರೀತಿಯಲ್ಲಿ ನಮ್ಮ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಇದು ಭಾಳಷ್ಟು ಇದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ಸ್ಪಷ್ಟವಾಗಿ. ಮತ್ತು ಎಲ್ಲ ಸಂಸದರು ಕೂಡ ಇದನ್ನು ಬಗ್ಗೆ ವಿರೋಧ ಪಡಿಸಿದ್ದಾರೆ, ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದಲ್ಲಿ ಕೂಡ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ ಈ ಥರ ಹಗರಣ ನಡೆದಿದೆ. ಪರಿಶೀಲನೆ ಆಗಬೇಕು ಮತ್ತು ಸರಿಯಾಗಿ ನಮಗೆ ಒಂದು ನ್ಯಾಯವನ್ನು ದೊರಕಿಸ್ಬೇಕಂತೇಳಿ ಇವತ್ತು ನಾವು ಮಾಜಿ ಸೈನಿಕರ ವಿಭಾಗ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.